ಮೂರು ಧರ್ಮದ ಸಿದ್ಧಾಂತ ಎಲ್ಲಿಗೆ ಬಂತು? ಕುವೆಂಪುಗೂ ಅದಾಗಿತ್ತು, ಡಿ ವಿ ಜಿಗೂ ಅಜ್ಞಾನ ಆಗಿತ್ತು. ನಮ್ಮ ದೇಹದಲ್ಲಿರೋ ರಹಸ್ಯವನ್ನು ತಿಳ್ಕೊಳ್ಳಿಕ್ಕೆ ಇರೋ ಲಾಜಿಕ್. ಈಗ ನಾವು ಗಲಾಟೆ ಮಾಡಿಕೊಳ್ತಿದ್ದೀವಲ್ಲ ಧರ್ಮದ ಹೆಸರಲ್ಲಿ, ಅವರನ್ನು ಯಾವ ಕೆಟಗರಿಗೆ ಹಾಕೋದು ಅಂತ ನನ್ನೊಂದು ಪ್ರಶ್ನೆ. ತಾನು ಪರಮಾತ್ಮನನ್ನು ಸೇರಲಿಕ್ಕೆ ಒಂದೊಂದು ದಾರಿಯನ್ನು ಒಬ್ರೊಬ್ಬರು ಕೊಟ್ಟರು. ಅದಕ್ಕೆ ಧರ್ಮ ಒಂದರಲ್ಲೇ ನಿಂತಿದೆ. ಮಸೀದಿ ನಿಂತಿರೋದು ನೆಲದ ಮೇಲೆ, ದೇವಸ್ಥಾನಗಳು ನಿಂತಿರೋದು ನೆಲದ ಮೇಲೆ, ಚರ್ಚ್ ನಿಂತಿರೋದು ನೆಲದ ಮೇಲೆ, ಲೆನಿನಿನ ಕಮ್ಯುನಿಸ್ಟ್ ಸಿದ್ಧಾಂತವು ನಿ ಆಫೀಸ್ ನಿಂತಿರೋದು ನೆಲದ ಮೇಲೆ. ಹಾಗಾದರೆ ಈ ಸಿದ್ಧಾಂತಗಳೆಲ್ಲ ಒದ್ದಾಡ್ತಾ ಇರೋದು ನೆಲದ ಸುಭಿಕ್ಷೆಗೋಸ್ಕರ. ಈ ಮೂಲ ಸಿದ್ಧಾಂತಗಳನ್ನು ನಾವು ಪ್ರವಾದಿಯ ಮನಸ್ಸನ್ನು ತಿಳಿಯೋ ಪ್ರಯತ್ನ ಮಾಡಲಿಲ್ಲ. ಹಾಗಾಗಿ ನಾವು ಒರಿಜಿನಲ್ ಮುಸ್ಲಿಂ ಆಗಿಲ್ಲ, ಗಲಾಟೆ ಮಾಡಿದ್ವಿ. ಕೃಷ್ಣನ ಅಥವಾ ವೇದದ ಮೂಲ ಸಿದ್ಧಾಂತ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಕೃಷ್ಣನ ಭಗವದ್ಗೀತಾ ಪ್ರಜ್ಞೆಯನ್ನು ನಾವು ತಿಳಿಲಿಲ್ಲ. ಹಾಗಾಗಿ ಹಿಂದೂಗಳು ಗಲಾಟೆ ಮಾಡಿದ್ವಿ. ಪ್ಯೂರ್ ಹಿಂದೂ ಆಗಲಿಕ್ಕಾಗಿಲ್ಲ. ಒಂದಾದವನು ಹಿಂದೂ, ಇಲ್ಲಿ ಒಂದಾಗ್ತದೆ ಎಲ್ಲ ಒಂದು ಕಡೆ. ಎಲ್ಲರಲ್ಲೂ ತೃಪ್ ಪ್ರೀತಿಸೋನು ಮುಸ್ಲಿಂ. ಎಲ್ಲರನ್ನೂ ಕ್ಷಮಿಸು ಅನ್ನೋದು ಇನ್ನೊಂದು ಸಿದ್ಧಾಂತ ಕ್ರಿಶ್ಚಿಯಾನಿಟಿದು. ನಮ್ಮ ಕೈ ತಪ್ಪು ಮಾಡಿದಾಗ ಕಡ್ದು ಹಾಕ್ತೀವಿ, ಅದನ್ನು ಕ್ಷಮಿಸಿ ಅದನ್ನು ಸರಿ ಮಾಡ್ತೀವಿ. ಕೈ ಡ್ಯಾಮೇಜ್ ಆದರೆ ಏ ಇದು ಕೈ ಗಾಯ ಆಗಿದೆ ಕಟ್ ಮಾಡಿ ಹಾಕು ಅಂತ ಹಾಕಲ್ಲ. ಸೊ ಈ ಮೂರು ಧರ್ಮದ ಸಿದ್ಧಾಂತ ಎಲ್ಲಿಗೆ ಬಂತು? ಒಂದು ಕ್ಷಮತೆ, ಇನ್ನೊಂದು ಪ್ರೀತಿ, ಇನ್ನೊಂದು ಭಾವನೆ. ಮೂರಕ್ಕೆ ಬಂದು ನಿಲ್ತು. ಕಮ್ಯುನಿಸ್ಟ್ ಒದ್ದಾಡಿದ್ದು ಯಾಕೆ? ಅವರಲ್ಲಿದೆ, ನಾನು ಮೇಲೆ ಅಲ್ಲ, ನೂರು ರೂಪಾಯಿ ದುಡಿಯೋನು ಒಂದೇ, ಒಂದು ರೂಪಾಯಿ ದುಡಿಯೋನು ಒಂದೇ. ಅದಕ್ಕೆ ಸಕ ಅನ್ನೋ ಶಬ್ದ ಯೂಸ್ ಮಾಡ್ತಾರೆ ಮಲಯಾಳಮಲ್ಲಿ, ಸಕಾವೆ ಅಂತ ಹೇಳ್ತಾರೆ. ಅರ್ಥ ಏನು? ನಾವೆಲ್ಲ ಒಟ್ಟಿಗೆ ಹೋಗುವ. ಅದು ಹೇಳ್ತಾ ಇರೋದು ಒಂದನ್ನೇ. ಗಾಯತ್ರಿ ಹೇಳ್ತಾ ಇರೋದು ಐದು ಪ್ರಾಣವನ್ನು ಒಂದು ಮಾಡು, ಬೆಳಕಾಗ್ತದೆ. ಐದು ಫೋರ್ಸಸ್ಸನ್ನು ಒಂದು ಮಾಡು, ಅದು ಮತ್ತೆ ಬೆಳಕಾಗ್ತದೆ. ಸೊ ಈ ಎಲ್ಲವೂ ಮಾತಾಡ್ತಿರೋದು ಬೆಳಕು. ಇದನ್ನು ತಿಳಿದ ಕುವೆಂಪು ಕರುಣಾಳು ಓ ಬೆಳಕೆ ಹೇಳಿದ ಅಲ್ವಾ? ಆ ಹಾಡು ಹೇಳಿದ ಅವರು ಸೆಲ್ಫ್ ರಿಯಲೈಸ್ ಆದಮೇಲೆ. ಕುವೆಂಪುಗೂ ಅದಾಗಿತ್ತು, ಡಿ ವಿ ಜಿಗೂ ಅಜ್ಞಾನ ಆಗಿತ್ತು. ಅವರು ಮಂಕುತಿಮ್ಮನ ಕಗ್ಗವನ್ನು ಬರೆದು ಇದನ್ನೇ ಹೇಳಿದರು. ಶಿಶುನಾಳ ಶರೀಫರು ಶಿಶುನಾಳಾಧೀಶ ಅಂತ ಹೇಳಿದ್ದು ಅದನ್ನು. ಶಿಶು ಅನ್ನೋ ಪ್ರಾಣದ ಮೂಲ ಎಲ್ಲಿದೆ? ಜ್ಯೋತಿರ್ಮಯಾದ ಬೆಳಕಲ್ಲಿದೆ. ಅಧೀಶ ಎಲ್ಲಿ ಅಧಿಷ್ಠಾನ ಇದೆ ಅದನ್ನು ಆತ್ಮತತ್ವವನ್ನು ಹೇಳಿದರು. ಶಂಕರಾಚಾರ್ಯರು ಬ್ರಹ್ಮ ಸತ್ಯ ಜಗತ್ಮಿಥ್ಯ ಅಂದರೆ ಜಗತ್ತು ಬದಲಾವಣೆ ಆಗ್ತದೆ, ಆದರೆ ಆ ಬೆಳಕನ್ನು ಬ್ರಹ್ಮ ಬದಲಾವಣೆ ಆಗುವುದಿಲ್ಲ, ಜಗತ್ತೇ ಇಲ್ಲ ಅಂತ ಭಗವತ್ಪಾದರು ಹೇಳಿ.
ಇದನ್ನೇ ನಾನು ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತದ ಗಲಾಟೆ ಈಗ ನಡೀತಿರೋದ್ರಿಂದ ಅದಕ್ಕೆ ಬರ್ತೀನಿ. ದ್ವೈತ ಸಿದ್ಧಾಂತ, ಜೀವ ರೂಪದಲ್ಲಿದ್ದ, ವೀರ್ಯದ ರೂಪದಲ್ಲಿದ್ದ ಜೀವ ಮತ್ತು ಪರಮಾತ್ಮ ಸ್ಥಿತಿ, ಎರಡೂ ಸ್ಥಿತಿ. ಆ ಜೀವ ಇಲ್ಲಿದ್ದು ಈ ಸ್ಥಿತಿ ರೀಚ್ ಆಗದಿದ್ದಾಗ ಅವ ಪರಮಾತ್ಮನನ್ನು ಉಪಾಸನೆ ಮಾಡ್ತಾನೆ. ಎರಡಿದೆ ಅಲ್ಲಿ. ಆ ಜೀವವೇ ತಪಸ್ಸಿನ ಮೂಲಕ ಪರಮಸ್ಥಿತಿಯನ್ನು ತಿಳ್ಕೊಂಡಾಗ, ಪರಮಹಂಸ ಸ್ಥಿತಿಗೆ ಹೋದಾಗ ಅದು ಪರಮಾತ್ಮ ವಿಶಿಷ್ಟಾದ್ವೈತ ಆಯಿತು. ಆ ಪರಮಾತ್ಮ ತತ್ವವು ಪರಮಾತ್ಮ ತತ್ವವು ತನ್ನ ಇಲ್ಲಿಗೆ ಇಲ್ಲಿ ತನಕ ಹೋದಾಗ, ಇಲ್ಲಿದನ್ನೆಲ್ಲ ದಾಟಿ ಇಲ್ಲಿಗೆ ಬಂದಾಗ ರಾಮಾನುಜರು ಹೇಳಿದರೆ ವಿಶಿಷ್ಟಾದ್ವೈತ ಸ್ಥಿತಿಯೇ. ಇಲ್ಲಿದ್ದಾಗ ಅದು ದ್ವೈತ ಸ್ಥಿತಿಯಲ್ಲಿತ್ತು. ಎಲ್ಲರನ್ನೂ ಪ್ರೀತಿಸಿ ಪ್ರಪಂಚವೇ ನಾನು, ಒಂದು ಸ್ವಲ್ಪ ಮೆಚ್ಯೂರಿಟಿ ಸಿಕ್ಕಿದಾಗ ಅದು ವಿಶಿಷ್ಟಾದ್ವೈತ ಆಯಿತು. ಆ ವಿಶಿಷ್ಟಾದ್ವೈತದಲ್ಲಿದ್ದ ಜೀವ ಮತ್ತೆ ಪರಮಸ್ಥಿತಿಯನ್ನು ಪಡ್ಕೊಂಡಾಗ ಅದ್ವೈತ ಪರಮಾತ್ಮನೇ ಆದ ಅಹಂ ಬ್ರಹ್ಮಾಸ್ಮಿ. ಅಹಂ ಬ್ರಹ್ಮಾಸ್ಮಿಯಲ್ಲಿರೋ ಅಹಂ, ನಾನು ಬ್ರಹ್ಮನಾಗಿದ್ದೀನಿ, ಅಸ್ಮಿ ಆಗಿದ್ದೀನಿ ಅನ್ನೋ ಸ್ಥಿತಿಯನ್ನು ತಾನು ಕಳ್ಕೊಂಡು ಹೃದಯದಲ್ಲಿ ಹೋಗಿ ಬೆಳಕಾದಾಗ ಅದು ಸೆಲ್ಫ್ ರಿಯಲೈಸೇಷನ್ ಆಯಿತು. ಅದು ಬುದ್ಧ ಹೇಳಿದ ಪೂರ್ಣ ಶೂನ್ಯ ಆಯಿತು. ನಮ್ಮಲ್ಲಿ ಯಾಕೆ ಗಲಾಟೆ? ಸಿದ್ಧಾಂತವನ್ನು ಸರಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಲ್ಲ. ತಾನು ಹೇಳಿದ್ದೇ ಸರಿ ಅನ್ನೋ ವಾದವನ್ನು ಅನುಭವ ಅನ್ನೋ ಬೆಂಕಿಗೆ ಹಾಕಿದಾಗ ಆ ಅನುಭವದಲ್ಲಿ ಸಿಗುವುದೇ ಬೆಳಕು. Theory doesn't works, practical always works ಅಂತ. ಇದು ನಮ್ಮ ದೇಹದಲ್ಲಿರೋ ರಹಸ್ಯವನ್ನು ತಿಳ್ಕೊಳ್ಳಿಕ್ಕೆ ಇರೋ ಲಾಜಿಕ್. ನಾನಾ ಮಾರ್ಗಗಳನ್ನು ನಾನಾ ಋಷಿಗಳು ಕೊಟ್ಟಿದ್ದಾರೆ. ಇದು ಶ್ರೇಷ್ಠ, ಅದು ಕನಿಷ್ಠ ಅಂತಿಲ್ಲ. ನಮಗೆ ಯಾವುದು ಸೆಲೆಕ್ಷನ್, ಲೈಬ್ರರಿ ಇದು ಋಷಿ ವಿದ್ಯೆ ಅನ್ನೋದು. ಆ ಲೈಬ್ರರಿಯಲ್ಲಿ ನಮಗೆ ಇಷ್ಟವಾದ ಬುಕ್ ಯಾವ ನಾವು ಸೆಲೆಕ್ಟ್ ಮಾಡಬೇಕು. ಯಾಕೆ ಪ್ರತಿ ಜೀವನವೂ ಯುನಿಕ್ ಆಗಿರುತ್ತೆ. ಒಬ್ಬರೊಬ್ಬರು ಇಷ್ಟಲಿಂಗ ಉಪಾಸನೆಯನ್ನು ಇಷ್ಟಪಡ್ತಾರೆ, ಒಬ್ಬರೊಬ್ಬರು ಮೌನ ಧ್ಯಾನವನ್ನು ಇಷ್ಟಪಡ್ತಾರೆ, ಒಬ್ಬರೊಬ್ಬರು ವಿಪಾಸನ ಅಂತ ಹೇಳಿದಾಗೆ ಬುದ್ಧನ ವಾಯುತತ್ವ ಅನುಷ್ಠಾನವನ್ನು ಇಷ್ಟಪಡ್ತಾರೆ, ಆಲೋಚನೆಗಳನ್ನು ನಾಶ ಮಾಡೋದು. ಯಾಕೆ ಎಲ್ಲದಕ್ಕೆ ಆಧಾರ ವಾಯುವೇ. ವಾಯುವನ್ನು ಒಂದೇ ಕಡೆ ತಂದಿಟ್ಟರೆ ಮೆದುಳಿನ ಕೆಲಸ ಸ್ವಲ್ಪ ಕಮ್ಮಿ ಆಗ್ತದೆ, ಸ್ಟ್ರೆಸ್ ಕಮ್ಮಿ ಆಗ್ತದೆ. ಒಂದಿಷ್ಟು ಪತಂಜಲಿಯ ದಾರಿ ಯೋಗಸೂತ್ರವನ್ನು ಯೋಗಾಭ್ಯಾಸ ಮಾಡ್ತಾರೆ. ಒಂದಿಷ್ಟು ಗಾಂಧೀಜಿ ಹೇಳಿದ ಹಾಗೆ ನಿಷ್ಕಾಮ ನೈಷ್ಕರ್ಮ ಕರ್ಮ ಮತ್ತು ಭಕ್ತಿ ಮಾರ್ಗ, ಪ್ರಾರ್ಥನಾ ಮಾರ್ಗವನ್ನು ಹಿಡಿತಾರೆ, ಸರೆಂಡರ್ ಆನ್ ಸುಪ್ರೀಂ. ಯಾಕೆ ಈ ಎಲ್ಲ ಕ್ರಿಯೇಷನ್ನಿಗೊಬ್ಬ ಸುಪ್ರೀಂ ಇದ್ದಾನೆ ಅಂತಾಯ್ತು. ಆ ಬೆಳಕಿಗೆ ಪೂರ್ಣ ಶರಣಾಗತಿಯಾಗು ದ್ರೌಪದಿಯಾದ ಶರಣಾಗತಿ ಮಾರ್ಗ. ಇನ್ನೊಂದು ಜೀಸಸ್ಸಿನ ಪ್ರಾರ್ಥನಾ ಮಾರ್ಗ. ಇನ್ನೊಂದು ಕುರಾನಲ್ಲಿ ಹೇಳಿದಾಗೆ ಸಾಮೂಹಿಕ ಪ್ರಾರ್ಥನಾ, ಮ್ಯಾಸಿವ್ ಪವರ್. ನಾವೆಲ್ಲ ನಾವು ಒಬ್ಬ ತಂದೆಯನ್ನು ಹೆಸ ನಾನಾ ಹೆಸರಿರೋ ತಂದೆಯನ್ನು ಒಂದು ಕಡೆ ಒಂದೇ ಸಮಯದಲ್ಲಿ ಕೂತು ಕರೆಯುವ, ಒಬ್ರಿಗೊಬ್ಬರು ಸಹಾಯ ಮಾಡಿಕೊಂಡು. ನೋಡಿ ಅಲ್ಲಿ ಮಸೀದಿಯ ಕಾನ್ಸೆಪ್ಟ್, ಒಬ್ರಿಗೊಬ್ರು ಆ ಈದ್ ಮಿಲಾದ್ ಅಂದ್ರೇನು, ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕು. ನಾವೆಲ್ಲ ಒಂದೇ ತಂದೆಯ ಮಕ್ಕಳು, ಗಲಾಟೆ ಮಾಡಿಕೊಳ್ಳದೆ ಪ್ರಾರ್ಥನೆ ಮೂಲಕ, ನಮಾಜ್ ಮೂಲಕ, ಇನ್ನೊಬ್ಬರಿಗೆ ಅನ್ನ ಹಂಚೋ ಮೂಲಕ, ಇಲ್ಲದವನಿಗೆ ಸಹಾಯ ಮಾಡೋ ಮೂಲಕ, ಇದನ್ನು ಇಸ್ಲಾಂ ಸಿದ್ಧಾಂತ ಹೇಳಿ.
ಈಗ ನಾವು ಗಲಾಟೆ ಮಾಡಿಕೊಳ್ತಿದ್ದೀವಲ್ಲ ಧರ್ಮದ ಹೆಸರಲ್ಲಿ, ಅವರನ್ನು ಯಾವ ಕೆಟಗರಿಗೆ ಹಾಕೋದು ಅಂತ ನನ್ನೊಂದು ಪ್ರಶ್ನೆ. ಅವನತ್ಲೆಗೆ ಮುಸ್ಲಿಮೂ ಆಗಿಲ್ಲ, ಅವನು ಹಿಂದೂ ಆಗಿಲ್ಲ, ಅವನು ಕ್ರಿಶ್ಚಿಯನ್ನೂ ಆಗಿಲ್ಲ, ಕಮ್ಯುನಿಸ್ಟಿನ ಸಹಬಾಳ್ವೆಯ ಸಿದ್ಧಾಂತವೂ ಇಲ್ಲ. ಹಾಗಾದರೆ ಅವನು ಏನು? ಅವನಿಗೆ ಉಗ್ರಗಾಮಿ ಅಂತಾರೆ. ಅವನ ಒಳಗೆ ಉಗ್ರತೆ ಇದೆ. ಆ ಉಗ್ರತೆಯ ಪ್ರೊಜೆಕ್ಷನ್, ಗಾಮಿ ಅಂದರೆ ನಡೆಯುವವನು, ಆ ಒಳಗಡೆಯ ಉಗ್ರತೆಯ ಪ್ರೊಜೆಕ್ಷನನ್ನು ಅವನು ಹೊರಗೆ ತನ್ನ ಕೆಲಸಗಳಲ್ಲಿ ತೋರಿಸ್ತಾ ಇದ್ದಾನೆ. ಸೊ ನಾವು ಅದಕ್ಕೆ ಇದಿಷ್ಟು ಸಿದ್ಧಾಂತಗಳನ್ನು ಮೆಟ್ಟಿ ನಿಂತು ಮೆಟ್ಲನ ಮೇಲೆ ಹತ್ತಿ ನಿಂತರೆ ಬಯಲು ಬಯಲಾಯಿತು ನೋಡ ಅಂದರೆ ಒಂದು ಸಿದ್ಧಾಂತ ನಿಂತ್ಕೊಳ್ತದೆ, ಹ್ಯುಮ್ಯಾನಿಟಿ, ಮನುಷ್ಯ ತತ್ವ, ಮನುಷ್ಯತ್ವ. ಮನಸ್ಸನ್ನು ಶುಭ್ರವಾಗಿಟ್ಕೊಂಡು ಸಮಗ್ರ ಸಮಾಜದ ಚಿಂತನೆಯಲ್ಲಿ ಒಂದು ತತ್ವದಲ್ಲಿ ಬದುಕಿದಾಗ, ಒಂದು ಎಥಿಕ್ಸಲ್ಲಿ ಬದುಕಿದಾಗ ಅದನ್ನು ಮನುಷ್ಯತ್ವ ಅಂತ ಹೇಳ್ತಾರೆ. ಆ ಮನುಷ್ಯತ್ವ ಈ ಎಲ್ಲ ತತ್ವಗಳ ಮೂಲ ತತ್ವ. ಯಾಕೆ ಈ ಧರ್ಮಗಳೆಲ್ಲ ಶುರು ಮಾಡಿದ್ದು ಮನುಷ್ಯನು. ತಾನು ಪರಮಾತ್ಮನನ್ನು ಸೇರಲಿಕ್ಕೆ ಒಂದೊಂದು ದಾರಿಯನ್ನು ಒಬ್ಬೊಬ್ಬರು ಕೊಟ್ಟರು, ಅದಕ್ಕೆ ಧರ್ಮ ಅಂದರು. ಆ ಧಕಾರದ ಅರ್ಥ ದಯೆಯ ಮರ್ಮ. ಜೀವನವನ್ನು ದಯೆ ಅನ್ನೋ ದೊಡ್ಡ ಕಂಪ್ಯಾಷನ್ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಬದುಕಿದಾಗ ಅವನು ಹೀಗಾಗ್ತಾನೆ. ಹಾಗಾಗಿ ಬುದ್ಧ ತನ್ನನ್ನು ಬೈದ ಅಂಗುಲಿಮಾಲನ ಮೇಲೆ ಯುದ್ಧ ಮಾಡಲಿಲ್ಲ. ಅಂಗುಲಿಮಾಲನ ಮೇಲೆ ಪರಿತಾಪ ಪಟ್ಟು ಅಂಗುಲಿಮಾಲನನ್ನೇ ಬದಲಾಯಿಸ್ತಾ. ಇದು ಯೋಗಿಯ ತಾಕತ್ತು, ಇದು ಶಸ್ತ್ರಕ್ಕೆ ಇಲ್ಲದ ಶಾಸ್ತ್ರದ ತಾಕತ್ತು. ಮಹಾವೀರನೂ ಆ ಕೆಲಸ ಮಾಡಿದ ಅಹಿಂಸಾ ಸಿದ್ಧಾಂತದಿಂದ. ಕೃಷ್ಣನೂ ಆ ಕೆಲಸ ಮಾಡ್ದ. ಯಾರೋ ಕೇಳು, ಕೃಷ್ಣ ಹಿಂಸೆ ಮಾಡ್ದ ಅಂತ. ಎಲ್ಲಿ ಹಿಂಸೆ ಮಾಡಿದ್ದಾನೆ?